Good morning friends. ಇವತ್ತು ನಾವು ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ ಆಫನ್ನು ಯೂಸ್ಡ್ ವರ್ಡ್ಸು ಇನ್ ಇಂಗ್ಲೀಷು ಅಂತ ಹೇಳಬೇಕಾಗುತ್ತೆ. ಈಗ ನಾನು ಹೇಳುವ ಇಂಗ್ಲೀಷು ವರ್ಡ್ಸು ನಮಗೆ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ತುಂಬ ತುಂಬ ಸಹಾಯಕ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಮೊದಲನೇ ಆಫನ್ನು ಯೂಸು ನಂಬರು ಫಿಫ್ಟೀನ್ ಅಂದರೆ ಹದಿನೈದರಲ್ಲಿ ಈಚ್ ಅಂದರೆ ಈಚ್ ಅದರಲ್ಲಿ ಇಬ್ಬರಿದ್ದರೆ ಅದರಲ್ಲಿ ಒಬ್ಬರು ಅಂತ ಹೇಳ್ತೀವಲ್ಲ, ಆವಾಗ ಇಬ್ಬರಲ್ಲಿ ಒಬ್ಬರನ್ನೊಬ್ಬರು ಅಂತ ಹೇಳೋಕ್ಕಾಗುತ್ತೆ. ನಿಮ್ಮ ಕಣ್ಣ ಮುಂದೆ ಇಬ್ಬರಿದ್ರೆ ಆಗ ಹೇಳಬೇಕು ಈಚ್ ಈಚ್ ಅದರ್ ಅನ್ಬೇಕು. ಜೊತೆಗೆ ಇನ್ನೊಂದು ವರ್ಡ್ ಇದೆ, ಅದು ಒನ್ ಅನದರ್. ಅಂದರೆ ತುಂಬ ಜನ ಇದ್ದರೆ, ಬಹಳ ಜನ ಇದ್ದರೆ ಒಬ್ರಿಗೊಬ್ಬರು ಅನ್ಬೇಕಾಗುತ್ತೆ. ಮತ್ತೆ ಮಾಡ್ತೀನಿ, ಈಚ್ ಅದರಲ್ಲಿ ನಿಮ್ಮಲ್ಲಿ ಇಬ್ಬರಿದ್ರೆ ಒಬ್ರಿಗೊಬ್ಬರು ಅಂತ ಹೇಳೋಕ್ಕಾಗುತ್ತೆ. ತುಂಬ ಜನ ಇದ್ದರೆ ಆಗ ಹೇಳ್ಬೇಕು ಒನ್ ಅನದರ್ ಅನ್ಬೇಕಾಗುತ್ತೆ. ಈಚು ಅದರು ಅಂದರೆ ಒಬ್ಬರನ್ನೊಬ್ಬರು, ಒನ್ ಅನದರ್ ಅಂದರೆ ಬಹಳ ಜನ ಇದ್ದರೆ ಒಬ್ಬರಿಗೊಬ್ಬರು ಅಂತ ಆಗುತ್ತೆ. ಮೇಲೆ ತಿಳಿಸಿದ ಎರಡು ಸಮುಚ್ಚಯಗಳು ಅಥವಾ ಫ್ರೇಸಸ್ ಅಂತಾರೆ. ಫ್ರೇಸಸ್ ಅಂದರೆ ಸಮುಚ್ಚಯಗಳಂತಾಗುತ್ತೆ. ಅವುಗಳು ಬರೆಯುವಾಗ ಮತ್ತು ಓದುವಾಗ ಮತ್ತು ಹೇಳುವಾಗ ವಿಭಿನ್ನವಾಗಿ ಕಂಡರೂ ಅವುಗಳಿಗೆ ಒಂದೇ ಅರ್ಥ ಇದೆ. ಈಗ ನಾನು ಈಚ್ ಅದರು ಮತ್ತು ಒನ್ ಅನದರು ಉಪಯೋಗ ಮಾಡಿಕೊಂಡು ಉದಾಹರಣೆ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ಉದಾಹರಣೆ ನೋಡಿ, ಅವರು ಒಬ್ಬರಿಗೊಬ್ಬರು ಆಲಿಂಗಿಸಿಕೊಂಡರು ಅಂದರೆ they embrace each other ಆಗುತ್ತೆ. They embrace each other ಅಂದರೆ ಅವರು ಒಬ್ಬರಿಗೊಬ್ಬರು ಆಲಿಂಗಿಸಿಕೊಂಡರು ಅಂತಾಗುತ್ತೆ. ಇಲ್ಲಿ ಕನ್ನಡದಲ್ಲಿ ತಪ್ಪಾಗಿದೆ, ಸಾರಿ, ಆಲಂಗಿಸಲ್ಲ, ಆಲಂಗಿಸಿ ಆಲಂಗಿಸಿಕೊಂಡರು ಅಂತಾಗುತ್ತೆ. ಅದೇ ವಾಕ್ಯವನ್ನು ಇಟ್ಕೊಂಡು ಸೆಕೆಂಡು ಎಕ್ಸಾಂಪಲ್ ನೋಡ್ತೀನಿ ನೋಡಿ. ಎಕ್ಸಾಂಪಲು ನಂಬರು ಟೂ is ಅವರು ಒಬ್ಬರಿಗೊಬ್ಬರು ಆಲಂಗಿಸಿಕೊಂಡರಾಗುತ್ತೆ. ಅಂದರೆ they embrace one another ಅಂತಾಗುತ್ತೆ. ಕ್ಷಮಿಸಿ, ಆಲಂಗಿಸಿಕೊಂಡರಲ್ಲ, ಆಲಂಗಿಸಿಕೊಂಡರು ಆಗುತ್ತೆ. ಥರ್ಡು ಎಕ್ಸಾಂಪಲು is ಆ ಸ್ನೇಹಿತರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾರೆ ಅಂತಾಗುತ್ತೆ. ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ the two friends love each other ಅನ್ಬೇಕಾಗುತ್ತೆ. The two friends love each ಅಂದರೆ ಆ ಸ್ನೇಹಿತರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾರೆ ಅಂತಾಗುತ್ತೆ. ಫೋರ್ತ್ ಎಕ್ಸಾಂಪಲ್ಲು ಹೇಳ್ತಾ ಇದ್ದೀನಿ ನೋಡಿ, ಆ ಪ್ರೇಮಿಗಳಿಬ್ಬರು ಒಪ್ಪಿಕೊಂಡರು. ಆ ಪ್ರೇಮಿಗಳಿಬ್ಬರು ಅಪ್ಪಿಕೊಂಡರು ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು they love the two lovers hugged each ಆಗುತ್ತೆ. ಇಲ್ಲಿ ಹಗ್ ಅಂದರೆ ಅಪ್ಪಿಕೊಂತಾಗುತ್ತೆ, ಹಗ್ಡ್ ಅಂದರೆ ಅಪ್ಪಿಕೊಂಡಾಗಿದೆ ಅಂತಾಗುತ್ತೆ. ಫಿಫ್ತು ಎಕ್ಸಾಂಪಲು ಇದು ನಮ್ಮ ಕಂಪನಿಯಲ್ಲಿ ನೀವೆಲ್ಲರೂ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ you help each other ಅಂತಾಗುತ್ತೆ. You help Each other in our company ಅಂತ ಆಗುತ್ತೆ. ಸಿಕ್ಸ್ತು ಎಕ್ಸಾಂಪಲು is ನಟರು ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು ಅಂತ ಆಗುತ್ತೆ. ನಟರು ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ಇಂಗ್ಲೀಷ್ ಹೇಳ್ಬೇಕಾದ್ರೆ ಆ್ಯಕ್ಟರ್ಸು ಹೆಲ್ಪು ಈಚ್ ಅದರ್ ಆಗುತ್ತೆ. ಕೊನೆಯದಾಗಿ ಹೇಳ್ತೀನಿ ನೋಡಿ, ತುಂಬ ಜನ ಇದ್ದಾಗ ಈಚ್ ಅದರ್ ಆಗುತ್ತೆ. ತುಂಬ ಜನ ಇದ್ದಾಗ ಈಚ್ ಅನ್ಬೇಕು, ಇಬ್ಬರೇ ಇದ್ದಾಗ ಒನ್ ಅನದರ್ ಆಗುತ್ತೆ. ಕ್ಷಮಿಸಿ, ಮತ್ತೆ ಮಾಡ್ತೀನಿ. ತುಂಬ ಜನ ಇದ್ದಾಗ ಒನ್ ಅನದರ್ ಆಗುತ್ತೆ, ಇಬ್ಬರೇ ಇದ್ದಾಗ ಈಚ್ ಆಗುತ್ತೆ, ಈಚ್ ಅದರು. ತುಂಬ ಜನರು ಇದ್ದಾಗ ಆವಾಗ ನಾವು ಒನ್ ಅನದರ್ ಅನ್ಬೇಕು. ಆದರೆ ಕೇವಲ ಇಬ್ಬರೇ ಇದ್ದಾಗ ಅಲ್ಲಿ ಈಚ್ ಆಗುತ್ತೆ, ಈಚ್ ಅದರ್ ಅನ್ಬೇಕಾಗುತ್ತೆ. ಈ ಹೊತ್ತಿಗೆ ಈ ಸಾಕು, ಮತ್ತೆ ಸಾಯಂಕಾಲ ಸಿಗೋಣ. ಆಗ ಇಂಗ್ಲೀಷಲ್ಲಿ ಇರುವ ಆಫನ್ ಯೂಸು ವರ್ಡ್ಸು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಳ್ಳೋದ್ಮೇಲೆ ತಿಳ್ಕೊತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, ಮೇಲೆ ಹಾಕ್ಬೇಡಿ. Thank you very much.